ಎಲ್ರಿಗೂ ನಮಸ್ಕಾರ. ರವಿ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇವತ್ತು ಜೀವನದ ಗುರಿ ಈ ಒಂದು ಟಾಪಿಕ್ ಇಟ್ಕೊಂಡು ಆ ಪಬ್ಲಿಕಲ್ಲಿ ಲಾಗ್ ವಿಡಿಯೋ ಮಾಡೋಕ್ಕಂತ ಹೊರಟಿದ್ದೀನಿ. ಯಾರ್ಯಾರು ಯಾವ್ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಅವ್ರ ಗುರಿ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಾನು ಇವತ್ತೊಂದು ಪಬ್ಲಿಕ್ ಪಾರ್ಕಿಗೆ ಹೊರಟಿದ್ದೀನಿ. ನನಗೂ ಸಹ ಗೊತ್ತಿಲ್ಲ ಯಾರು ನಮ್ಮೊಟ್ಟಿಗೆ ಮಾತಾಡ್ತಾರೆ, ಯಾರು ನಮ್ಮೊಟ್ಟಿಗೆ ಬಿಡ್ತಾರೆ ಅಂತ. ಬನ್ನಿ ಹೋಗುವ, ಯಾರು ನಮ್ಮೊಟ್ಟಿಗೆ ಮಾತಾಡ್ತಾರೆ ಮತ್ತು ಅವ್ರ ಗುರಿ ಏನು ಅಂತ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ತೀನಿ. Okay, done. Okay sir, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ನಾವು ಟಾಪಿಕ್ ಏನಪ್ಪ ಅಂತಂತಂದರೆ ಜೀವನದ ಗುರಿ. ನೀವು ಜೀವನದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅದ್ರ ಬಗ್ಗೆ ನಾವು ಇವತ್ತು ಕೇಳ್ತಾ ಇದ್ವಿ. ಮೊದಲಿಗೆ ನಾವು ಮೇಡಮ್ ಹತ್ರ ಕೇಳ್ತಾ ಇದ್ವಿ. ಮೇಡಮ್, ನಿಮ್ಮ ಜೀವನದ ಗುರಿ ಏನು ಅಂತ ಸ್ವಲ್ಪ ನಮ್ಮ ಹತ್ರ ಹಂಚಿಕೊಳ್ಳಿ.
ನನಗೆ ಜೀವನದಲ್ಲಿ ಮನೆ ಕಟ್ಟಬೇಕಂತ ತುಂಬ ಆಸೆ ಉಂಟು.
ಹಾಂ ಮೇಡಮ್.
ಮತ್ತು ಅಮ್ಮ ಮಾತ್ರ ಇರೋದು, ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು.
ಹಾಂ ಮೇಡಮ್.
ಮತ್ತು ಒಂದು ಒಳ್ಳೆ ಕೆಲಸ ಸಿಕ್ಕಿ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕಂತ.
ಹಾಂ ಮೇಡಮ್, ಅಂದರೆ ಕೆಲಸ ಅಂದರೆ ಯಾವ ಥರ ಕೆಲಸ?
ಅಂದರೆ ನನ್ನ ಮಟ್ಟಿಗೆ ನನಗೆ ಸಾಕಾಗುವಷ್ಟು, ನನ್ನ ಲೈಫಿಗೆ ಸಾಕಾಗುವಷ್ಟು.
ಅಂದರೆ ಸರ್, ನಿಮ್ಮ ಜೀವನ ನಡೆಯೋಕ್ಕೆ ಯಾವುದು ಕೆಲಸ ಸಿಕ್ಕರೆ ಸಾಕು, ಸ್ವಾಭಿಮಾನದಿಂದ ಯಾವ ಕೆಲಸ.
ಹಾಂ, ಸಾಕು. ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕಂದ್ರೆ ಅಷ್ಟೇ.
Okay okay, thank you madam. ಇವಾಗ ನಮ್ಮ ಸರ್ನ ಕೇಳೋಣ.
ಯಾವ್ದು?
ಹಾ.
ಹಾಂ ಸರ್, ಹೇಳಿ ಒಬ್ರಿ.
ನಿಮಗೆ ಮಾತಾಡಲ್ಲ, ಯಾವ ಅರ್ಜುನ ಮಾತಾಡ.
ಯಾನೇನ ಮಾತಾಡ್ನು ಮಾರ್ರೆ.
ಹಾಂ
ಗುರಿ ಗುರಿ ಅಂತ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದೇನೆ.
ಹಾಂ ಸರ್,
ಗುರಿ ಎಂತ ಗುರಿ ಮಾರ್ರೆ, ಗುರಿ ಲೈಫಲ್ಲಿ ಸಕ್ಸಸ್ ಆಗ್ಬೇಕಷ್ಟೇ,
ಮಾತಾಡಲ್ಲ.
ಅದು ಸಕ್ಸಸ್ ಆಗ್ಬೇಕು ಸರ್.
ಅದೇ ಒಂದು.
ಆದರೆ ಯಾವ ರೀತಿ ಸಕ್ಸಸ್ ಆಗಬೇಕು ನಿಮ್ಮಿಂದ ನಾಲ್ಕು ಜನರಿಗೆ ಗೊತ್ತಾಗಬೇಕಲ್ವ?
ಹೌದು ಹೌದು.
ಹೌದು, ಯಾವ ರೀತಿ ಸಕ್ಸಸ್ಸು?
ಸಕ್ಸಸ್ ಅಂತ ಎಂತ ಮಾರ್ರೆ ಹೇಳುದು. ಅಂದ್ರೆ ಓನ್ ಬಿಸ್ನೆಸ್ ಮಾಡಿ ಹಾಗೆ ಸಕ್ಸಸ್ ಆಗ್ಬೇಕು ಅಷ್ಟೇ.
ಹಾಂ, ಅಂದರೆ ನಿಮಗೆ ಬಿಸ್ನೆಸ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅಂತ ಆಯಿತು.
ಹೌದು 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 ಹೌದು.
ಹೌದು, ಯಾವುದೋ ಒಂದು ಬಿಸ್ನೆಸ್ ಮಾಡಿ ಹಾಂ ಲೈಫನ್ನ ಸಕ್
ಬಿಸ್ನೆಸ್ ಮಾಡ್ಬೇಕಂತ ಇದೆ. ಗುರಿ ಹೇಳ್ಬಾರ್ದಂತೆ, ಗೊತ್ತಿಲ್ಲದೆ ಮಾಡ್ಬೇಕು ಹಾಗೆ.
ಹಾಂ, ಕರೆಕ್ಟ್ ಕರೆಕ್ಟ್. ಅಂದರೆ ಅವರು ಹೀ ಹೇಳೋದೇನಪ್ಪ ಅಂತಂದರೆ ಯಾರಿಗೂ ಹೇಳೋದು ಬೇಡ, ಅದು ಪರ್ಸ್ನಲ್ ಆಗಿ ಇರಬೇಕು, ಹೇಳಿ ಮಾಡೋದಲ್ಲ, ಮಾಡಿ ತೋರಿಸ್ಬೇಕು ಅನ್ನೋದು ಅವ್ರದ್ದೊಂದು ಅಭಿಪ್ರಾಯ.
ಹೌದೌದು, ಪರ್ಸನಲ್ ಆಗಿ ಮಾಡಿ ತೋರಿಸ್ಬೇಕು. Correct correct correct.
ಓಕೆ ಸರ್, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಮಾತಾಡಿದ್ದಕ್ಕೆ. ಇನ್ನು ನನ್ನ ನಮ್ಮ ಜೊತೆ ಇದ್ದಾರೆ ಛೋಟಾ ಭೈ, ಆಯ್ತು ನೋಡುವ ಅವ್ರ ಜೀವನ ಗುರಿ ಏನಿದೆ ಅಂತ. ಸರ್, ಏನು ಓದ್ತಾ ಇದ್ದೀರಿ ನೀವು?
ನಮ್ ನಮ್ದು ಈಗ ಸೆಕೆಂಡ್ ಪಿ ಯು ಸಿ ಆಯ್ತು, ಇನ್ನು ಬಿ ಎ ಮಾಡುವಂತ ಇದ್ದೆ.
ಬಿ ಎನಾ?
ಹಾ, ಬಿ ಎ ಆದ್ಮೇಲೆ ಇನ್ನು ನೋಡ್ಬೇಕು. ಬಿ ಎ ಆದ್ಮೇಲೆ ಒಂದೊಳ್ಳೆ ಜಾಬ್ ಸಿಕ್ಕರೆ ಸಾಕು ಅಷ್ಟೇ ಗುರಿ.
ಒಂದು ಯಾವ್ದಾದ್ರು ಒಂದು ಒಳ್ಳೆ ಜಾಬ್ ಸಿಕ್ಕರೆ ಸಾಕು.
ಹಾ, ಒಳ್ಳೆ ಜಾಬ್ ಅಷ್ಟೇ.
ಹಾಂ, ಜಾಬ್ ಸಿಕ್ಕು ಒಂದು ಮದುವೆ ಮಾಡಿಕೊಂಡು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಜೀವನ, ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ.
ಹಾಂ, ಓಕೆ. ಆದರೆ ಇನ್ನೂ ಸ್ವಲ್ಪ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಇನ್ನೂ ಸ್ವಲ್ಪ ದೊಡ್ಡ ಗುರಿಯನ್ನು ಇಟ್ಕೊಳ್ಳಿ, ಸರಿನಾ?
ಅದೇ ದೊಡ್ಡದೇ ಸ್ವಲ್ಪ.
ಯಾಕಂದರೆ ಇನ್ನೂ ಚಿಕ್ಕವರಿದ್ದೀರ, ದೊಡ್ಡ ಗುರಿ ಇಟ್ಕೊಳ್ಳ್ರಿ, ನಿಮ್ಮ ಜೀವನಕ್ಕೆ ಒಳ್ಳೆಯದಾಗಲಿ. Thank you so much sir.
ಹಾಂ, thank you.
ಜೀವನದ ಗುರಿ ಈ ಒಂದು ಟಾಪಿಕ್ ಮೇಲೆ ನಾನು ಲಾಗ್ ವಿಡಿಯೋ ಮಾಡಿದಾಗ ನನಗನ್ಸಿದ್ದು ಏನಪ್ಪ ಅಂತಂದರೆ, ಜೀವನದಲ್ಲಿ ನೊಂದು ಹೋಗಿರೋರು ಭಾಳಷ್ಟು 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 ಜನ ಅದಾರ ರೀ. ಯಾಕಂತಂದರೆ ಕೆಲವೊಬ್ಬರನ್ನ ಹೋಗಿ ನಾನು ಮಾತಾಡಿಸ್ದೆ, ಬ್ರದರ್ ನಿಮ್ಮ ಜೀವನದ ಗುರಿ ಏನು ಅಂತ. ಅವರು ತುಂಬ ನೋವಿನಿಂದ ಹೇಳ್ತಾರೆ, ಈ ಜೀವನ ಅನ್ನೋದೇನಿದೆ ಅಲ್ಲ, ನಮ್ಮ ಜೀವನದಾಗ ಭಾಳಷ್ಟು ಆಟ ಆಡಿ ಹೋಗ್ಬಿಡೈತೆ ಅಂತಂದು ಹೇಳ್ತಾರೆ. ನಮ್ಮ ಜೀವನದ ಬಗ್ಗೆ ನಾವು ಏನನ್ನೋ ಗುರಿ ಇಟ್ಕೊಂಡಿಲ್ಲ, ಜೀವನ ಹೆಂಗೆ ಬರ್ತತೋ ಹಂಗೆ ಸಾಕ್ತೀನಿ ಅಂತಂದು ಅವ್ರು ಹೇಳ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತಂದರೆ, ನಮಗೇನು ಬೇಡ, ನಮಗೆ ಜೀವನನೇ ಸಾಕಾಗ್ಬಿಟ್ಟಿದೆ. ಯಾಕಂದ್ರೆ ಅವ್ರ ಮಾತು ಕೇಳಿದಾಗ ಭಾಳಷ್ಟು ನೋವಾಗ್ತದೆ. ಯಾಕಂತಂದರೆ ಅವರು ಬರಲಿಲ್ಲ, ಕ್ಯಾಮ್ರಾ ಮುಂದೆ ಬರಲಿಲ್ಲ. ಆದರೆ ಕ್ಯಾಮ್ರಾ ಹಿಂದೆ ನಾನು ಅವ್ರು ಮಾತಾಡಿಸಿದಾಗ ಅವರು ಮಾತನ್ನು ಕೇಳಿ ನನಗೂ ಎಲ್ಲೋ ಒಂದು ಕಡೆ ಭಾಳಷ್ಟು ನೋವಾಯಿತು. ನಾನು ಅವರಿಗೆ ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ, ಜೀವನದಲ್ಲಿ ಸೋಲಬೇಡಿ, ಸರಿನಾ? ಯಾಕಂತಂದರೆ ಒಬ್ಬ ಮನುಷ್ಯ ಯಾವಾಗ ಸೋಲ್ತಾನಂತಂತಂದ್ರೆ ಅವನ ಪ್ರಯತ್ನಗಳು ಬಿಟ್ಟಾಗ ಅವನು ಸೋಲ್ತಾನ, ಪ್ರಯತ್ನಗಳಿದ್ದಾಗ ಅವನು ಸೋಲೋದಿಲ್ಲ. ಸತತ ಪ್ರಯತ್ನ ಇರಲಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ತಾಳ್ಮೆ ಅನ್ನೋದನ್ನು ಮಾತ್ರ ಯಾವತ್ತೂ ಬಿಡಬೇಡಿ. ನಮಸ್ತೆ.
ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತ.
ಹಾಂ ಸರ್.
ಗುರಿ ಅಂದರೆ ಲೈಫಲ್ಲಿ ಅಂದರೆ ನಮ್ಮ ತಂದೆ ತಾಯಿ ಮೆಚ್ಚುವಂಥ ಕೆಲಸ ಮಾಡಬೇಕು.
ಹೌದು ಸರ್.
ಅಂದರೆ ತಂದೆ ತಾಯಿಗೆ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೇ ಇರುವ ಹಾಗೆ, ಅಂದರೆ ಯಾವುದಕ್ಕೂ ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೋಬೇಕು.
ಹಾಂ
ಅಂದರೆ ಹಣ ಮುಖ್ಯವಾಗಿ ಹಣ, ಎಲ್ಲದಕ್ಕೂ ಹಣ ಬೇಕು.
ಹಾಂ ಸರ್. ಹೌದು, ಹಣ ಬೇಕು ಸರ್ ಎಲ್ಲದಕ್ಕೂ.
ಹಾಂ, ಹಣ ಅಂದರೆ ಎಲ್ಲ ಹಣ ಒಂದಿದ್ದರೆ ಎಲ್ಲದನ್ನು ಕೊಂಡ್ಕೋಬೋದು, ಅರ್ಥ ಆಯಿತಾ?
ಹೌದು ಹೌದು ಸರ್.
ಅಂದರೆ ಇವಾಗ ಪ್ರೀತಿ ಆಗಲಿ ಸ್ನೇಹ ಆಗಲಿ ದುಡ್ಡಿದ್ರೆ ಮಾತ್ರ. ಕುಟುಂಬದವರು ಈಗ ಕೂಡ ನಾವು ಆಲ್ರೆಡಿ ಮೋಸ ಹೋಗಿನೇ ಒಂದು ಲೈಫಲ್ಲಿ ಒಂದು ಮೆಚುರಿಟಿ ಬಂದಮೇಲೆ, ಒಂದು ಈ ಸ್ಟೇಜಿಗೆ ಬಂದಮೇಲೆ ಅವರು ಅಂದರೆ ಮೊದಲು ಕೇರ್ ಮಾಡೋರು ಇರಲಿಲ್ಲ.
ಹೌದು ಸರ್. ಹೌದು ಸರ್. ಹೌದು ಹೌದು ಸರ್.
ಅಂದರೆ ಇವಾಗ ನಾವೇ ದುಡಿದು ನಾವೇ ಖರ್ಚು ಮಾಡುವ ಹಾಗೆ ನಮ್ಮ ನಾವೇ ಎಲ್ಲ ತೊಗೊಳ್ತೀವಲ್ಲ, ಇವಾಗ ಸ್ವಲ್ಪ ನಮ್ಮವರು ತಮ್ಮವರು ಅಂತ ಎಲ್ಲ ಬರ್ತಾರೆ ಈಗ.
ಹಾಂ, ಅಂದರೆ ಸರ್ ನಿಮ್ಮ ಪ್ರಕಾರ ಜೀವನದಲ್ಲಿ ಆ ದುಡ್ಡು ಮಾಡೋದೇ ದೊಡ್ಡ ಗುರಿ.
ಹಣ ಆ ಗುರಿ ಅಂದರೆ ದುಡ್ಡಿದ್ದರೆ ಎಲ್ಲ ನಾವು ಹೇಳೋದಾದ್ರೆ.
ಎಸ್, ಹೌದು, ದುಡ್ಡಿದ್ರೇ ಎಲ್ಲ.
ಹಾಂ,
ಆದರೆ ಸರ್ ನಿಮ್ಮ ಫ್ಯೂಚರ್ಗೆ ಅಂತಂದು ಏನು ಮಾಡ್ಕೊಂಡಿದ್ದೀರಾ ನೀವು ಇವಾಗ?
ನಾವು ಇವಾಗ ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿ ಇವಾಗ ಶೆಫ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ,
ಅಂದರೆ ನಮಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ ಸಣ್ಣಿಂದ. ಒಂದು ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ.
ಹೌದು ಹೌದು ಸರ್.
ಅದೇ ಈಗ ವರ್ಕ್ ಮಾಡ್ತಾಯಿದ್ದೀವಿ. ಅಂದರೆ ಸ್ಟಾರ್ಟ್.
ಹಾಂ ಸರ್, ಕೆಲಸ ಯಾವುದಾದ್ರೂ ಆಗಿರಲಿ ಆಗಿರಲಿ ಸರ್, ಆದರೆ ಅದರಲ್ಲಿ ಒಂದು ಹಣ ಮುಖ್ಯ ಅಲ್ವಾ?
ಹಾಂ, ಹಣ ಮುಖ್ಯ, ಹಣ ಮುಖ್ಯ ಅಷ್ಟೇ. ಹಾಂ, ಯಾವುದೇ ಆಗಲಿ ಹಣಕ್ಕೋಸ್ಕರ ಅಂದರೆ ಯಾವ ಕೆಲಸ ಮಾಡಿದರೂ ಓಕೆ, ತೊಂದರೆ ಇಲ್ಲ.
ಹಾಂ, ಕರೆಕ್ಟ್ ಸರ್. ಹಾಂ ಸರ್, ಒಟ್ಟಿನಲ್ಲಿ ಸ್ವಾಭಿಮಾನದಿಂದ ಯಾವ ಕೆಲಸ ಮಾಡಿದರೂ ಸರಿ ಅಲ್ವಾ?
ಹಾಂ, ಬಟ್ ಕೆಟ್ಟ ಕೆ ಯಾವ ಕೆಲಸ ಮಾಡಿದರೂ ತೊ ಸರಿ. ಹಾಂ, ಬಟ್ ಕೆಟ್ಟ ದಾರಿ ಹಿಡಿಬಾರ್ದು.
ನಾವೇನು ಹೌದು.
ಅಂದರೆ ನಿಯತ್ತಾಗಿ ದುಡಿದು ಒಂದು ಲೈಫಲ್ಲಿ ಸೆಟ್ಲ್ ಆಗಬೇಕು.
ಹಾಂ ಹಾಂ, ನೋಡಿದ್ರ ಸ್ನೇಹಿತರೆ, ಕೆಲಸ ಯಾವುದಾದ್ರೂ ಆಗಿರಲಿ ನಿಯತ್ತಾಗಿ ಮಾಡಬೇಕು. ಮತ್ತು ಅವರು ಕುಕ್ಕಿಂಗಲ್ಲಿ ಭಾಳಷ್ಟು ಈ ಇಂಟ್ರೆಸ್ಟ್ ಇದೆ ಅಂತೆ. ಆ ಕುಕ್ಕಿಂಗಲ್ಲೇ ಅವರಿಗೆ ಸಾಧನೆ ಮಾಡ್ತಾರೆ. ಮತ್ತು ಅವರಿಗೆ ಜೀವನದಲ್ಲಿ ಅವ್ರ ಕುಕ್ಕಿಂಗೇ ಒಂದು ಒಳ್ಳೆ ದಾರಿಗೆ ಒಯ್ಯಲಿ, ಅವ್ರು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನಮ್ಮ ಜೊತೆ ಮಾತಾಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you sir.
Thank you.
ಪ್ರದೀಪ್ ಅವರಿಗೆ ಅಡುಗೆ ಮಾಡೋದ್ರಲ್ಲಿ ಭಾಳಷ್ಟು ಇಂಟ್ರೆಸ್ಟ್ ಇದೆ ಅಂತೆ. ಅವರು ಅದರಲ್ಲೇ ಸಕ್ಸಸ್ ಕಾಣಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಮ್ಮೊಟ್ಟಿಗೆ ಕೆಲವು ಜನ ಮಾತಾಡಿದರು, ಇನ್ನೂ ಕೆಲವೊಂದು ಜನ ಮಾತಾಡಲಿಲ್ಲ. ಆದರೆ ಮಾತಾಡಿದವ್ರಿಗೂ ಮಾತಾಡಲಾರ್ದವ್ರಿಗೂ ಅವ್ರ ಜೀವನದಲ್ಲಿ ಅವ್ರು ಅಂದ್ಕೊಂಡಿರುವಂತಹ ಕನಸು ಅಂದರೆ ಗುರಿ ನನಸಾಗಲಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು subscribe ಮಾಡಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಂದರೆ ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಹೊಸ ಒಂದು ಟಾಪಿಕ್ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ. ಎಲ್ರಿಗೂ ನಮಸ್ಕಾರ.